ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದಿನಂತೆ ನಾವು ವಿಷ್ಣು ಸಹಸ್ರನಾಮದ ಶ್ಲೋಕ ಹಾಗೂ ಅದರ ಅರ್ಥ ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ಅದರಂತೆಯೇ 27 ನಕ್ಷತ್ರ 108 ಪಾದಗಳಿಗೆ ಯಾವ ಶ್ಲೋಕ ಬರುತ್ತೆ, ಅದರ ಅನುಸಾರದ ಅರ್ಥವೇನು ಎಂಬುದರ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಮೇಷರಾಶಿ ಸಂಪೂರ್ಣ ರಾಶಿಯ ಹಾಗೂ ನಕ್ಷತ್ರಗಳ ಪಾದಗಳ ವಿವರಣೆಯನ್ನು ನೋಡಿದ್ವಿ. ಈಗ ವೃಷಭ ರಾಶಿಯಲ್ಲಿ ಕೃತಿಕಾ ನಕ್ಷತ್ರದ 4ನೇ ಪಾದ ಹಾಗೂ ರೋಹಿಣಿ ನಕ್ಷತ್ರದ ಮೊದಲನೇ ಎರಡನೇ ಪಾದದ ಶ್ಲೋಕದ ಅರ್ಥವನ್ನು ನಾವು ನೋಡಿದ್ವಿ. ಈಗ ವೃಷಭ ರಾಶಿ ರೋಹಿಣಿ ನಕ್ಷತ್ರ 3ನೇ ಪಾದಕ್ಕೆ ಯಾವ ಶ್ಲೋಕ ಬರುತ್ತೆ ಹಾಗೂ ಅದರ ಅರ್ಥವು ಏನಾಗಿದೆ ಎಂಬ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡೋಣ. ಎಲ್ಲರೂ ಕೂಡ ಈ ಒಂದು ವಿಷ್ಣು ಸಹಸ್ರನಾಮದ ಅರ್ಥಸಹಿತವಾದ ಚಿಂತನೆಯೊಂದಿಗೆ ಶ್ಲೋಕ ಪಠನೆಯು ಎಲ್ಲರಿಗೂ ಉಪಯೋಗ ಆಗತ್ತೆ ಅಂತ ನಾನು ಭಾವಿಸ್ತೀನಿ. ಈಗಾಗಲೇ ಮೇಷರಾಶಿಯಲ್ಲಿರೋರು ಎಲ್ಲ ಆ ಶ್ಲೋಕಕ್ಕೆ ಅನುಸಾರವಾಗಿ ಶ್ಲೋಕವನ್ನು ಪಠನೆ ಮಾಡ್ತಿದ್ದೀರಾ. ಯಾವುದೇ ಒಂದು ತಮ್ಮ ಜೀವನದಲ್ಲಿ ಬದಲಾವಣೆ ನೋಡಬೇಕಂದ್ರೆ ಅದು ಸುದೀರ್ಘವಾಗಿ ಅಲ್ಲದಿದ್ದರೂ ಒಂದು 21 ದಿನ ಆದರೂ ಆ ಒಂದು ಶ್ಲೋಕವನ್ನು ಅಭ್ಯಾಸ ಮಾಡಬೇಕಂತೆ. ಯಾಕಂದರೆ ಮನುಷ್ಯನ ಜೀವನದಲ್ಲಿ ಅವನ ಒಬ್ಬನೇ ಪ್ರಾದುರ್ಭಾವಗೊಂಡಿಲ್ಲ, ಅವನ ಜೊತೆಗೆ ಎಷ್ಟೋ ನವಗ್ರಹಗಳು ಹಾಗೂ ಈ ಭೂಮಂಡಲದಲ್ಲಿ ಅಧಿದೇವತೆಗಳು ಇದ್ದಾರೆ. ಆ ಅಧಿದೇವತೆಗಳೊಂದಿಗೆ ನಮ್ಮ ಪ್ರಾರಬ್ಧಗಳು ಅಂಟಿಕೊಂಡಿರತ್ತೆ. ಆದ್ದರಿಂದ ಯಾವುದೇ ಒಂದು ಬದಲಾವಣೆ ನಮ್ಮಲ್ಲಿ ನೋಡಬೇಕು ಅಂದರೆ ಅದು ಕನಿಷ್ಠ ಪಕ್ಷ 21 ದಿವಸ ಹಿಡಿಯುತ್ತೆ. ಆದ್ದರಿಂದ ನಾನು ಹೇಳೋದು 21 ದಿನ ಈ ಶ್ಲೋಕವನ್ನು ಆಯಾ ಅನುಸಾರವಾಗಿ ಪಠನೆ ಮಾಡಿ ಅರ್ಥ ಚಿಂತನೆಯೊಂದಿಗೆ ಖಂಡಿತವಾಗಲೂ ನಿಮ್ಮ ತೊಂದರೆಗಳಿಗೆ, ಯಾವುದೇ ತೊಂದರೆ ಇದ್ದರೂ ಕೂಡ, ಯಾವುದೇ ಭಯ ಇರ್ಬೋದು, ಯಾವುದೇ ರೋಗಗಳಿರ್ಬೋದು, ಅಥವಾ ಯಾವುದೇ ಶತ್ರು ಬಾಧೆಗಳಿರ್ಬೋದು, ಅಥವಾ ಹಣಕಾಸಿನ ತೊಂದರೆಗಳಿರ್ಬೋದು, ಎಲ್ಲದಕ್ಕೂ ಮುಂಚೂಣಿಯಲ್ಲಿರುವಂತಹ ಸಹಸ್ರನಾಮ ಅಂತ ಹೇಳಿದ್ರೆ ಅದು ವಿಷ್ಣು ಸಹಸ್ರನಾಮ. ಹಾಗೆ ಈ ಸಂಚಿಕೆಯಲ್ಲಿ ವೃಷಭ ರಾಶಿ ರೋಹಿಣಿ ನಕ್ಷತ್ರ 3ನೇ ಪಾದಕ್ಕೆ ಯಾವ ಶ್ಲೋಕ ಬಂದಿದೆ ಎಂಬುದನ್ನು ನೋಡೋಣ. ಲೋಕಾಧ್ಯಕ್ಷ ಸುರಾಧ್ಯಕ್ಷೋ ಧರ್ಮಾಧ್ಯಕ್ಷ ಕೃತಾಕೃತಃ ಚತುರಾತ್ಮ ಚತುರ್ವ್ಯೂಹಶ್ಚತುರ್ದಂತ್ರಶ್ಚ ಚತುರ್ಭುಜಃ. ಶ್ಲೋಕ ಹೀಗಾಗಿದೆ. ಅಂದರೆ ಈ ಶ್ಲೋಕದಲ್ಲಿ ಭಗವಂತನನ್ನು ಅಧ್ಯಕ್ಷ ಎನ್ನುತ್ತಾರೆ. ಇಲ್ಲಿ ಅಧ್ಯಕ್ಷ ಎಂದರೆ ಎಲ್ಲರನ್ನೂ ನೋಡುವವ, ಎಲ್ಲರ ಮೇಲೆ ನಿಗಾ ಇರಿಸುವವ, ಪ್ರತಿಯೊಂದು ಕ್ರಿಯೆಯನ್ನು ನಿರ್ವಹಿಸುವವನು ಎಂಬ ಅರ್ಥವೊಂದಾಗಿದೆ. ಹಾಗೆ ಲೋಕಾಧ್ಯಕ್ಷ ಅಂದರೆ ಭಗವಂತ ಲೋಕಾಧ್ಯಕ್ಷ. ಇಲ್ಲಿ ಲೋಕ ಎಂದರೆ ಭೂಲೋಕ, ಬ್ರಹ್ಮಾಂಡ, ಪಿಂಡಾಂಡ, ಆತ ಎಲ್ಲವುದರ ಅಧ್ಯಕ್ಷ.
ಹಾಗೆ ಸುರಾಧ್ಯಕ್ಷ, ಸುರರು ಎಂದರೆ ದೇವತೆಗಳು. ಈ ಬ್ರಹ್ಮಾಂಡ ಹಾಗೂ ಪಿಂಡಾಂಡದಲ್ಲಿ ಅನೇಕ ದೇವತೆಗಳಿದ್ದಾರೆ. ಈ ಹಿಂದೆ ಹೇಳಿದಂತೆ ನಾವು ನಮ್ಮ ದೇಹದ ಒಳಗೆ ಹಾಗೂ ಹೊರಗೆ ದೇವತೆಗಳು ಭಗವಂತನ ನಿಯಮದಂತೆ ಎಲ್ಲವನ್ನ ನಿಯಂತ್ರಿಸಿರುತ್ತಾರೆ. ದೇಹದ ಹೊರಗೆ ಸೂರ್ಯ ಬೆಳಕಿನ ದೇವತೆಯಾದರೆ ಆತನೇ ದೇಹದಲ್ಲಿ ಕಣ್ಣಿನ ದೇವತೆ ಆಗಿದ್ದಾನೆ. ಸೋಮ ದೇಹದ ಹೊರಗೆ ಶಬ್ದದ ದೇವತೆ ಆಗಿದ್ದರೆ ದೇಹದಲ್ಲಿ ಕಿವಿಯ ದೇವತೆ ಆಗಿದ್ದಾನೆ. ಅದೇ ರೀತಿ ವರುಣ ನೀರಿನ ದೇವತೆ ಆಗಿದ್ದರೆ ಬಾಯಲ್ಲಿ ಕೂಡ ನೀರೂರಿಸುವ ನಾಲಿಗೆಯ ಅಭಿಮಾನಿ ದೇವತೆ ವರುಣನಾಗಿದ್ದಾರೆ. ಇದೇ ರೀತಿ ಅಗ್ನಿ ಮಾತಿನ ತತ್ವಕ್ಕೆ, ಇಂದ್ರ ಕೈಗೆ, ಇಂದ್ರನ ಮಗ ಯಜ್ಞ ಕಾಲಿಗೆ ಹಾಗೂ ಯಮ ಮಲಮೂತ್ರ ವಿಸರ್ಜನಾಂಗದ ಹಾಗೂ ದಕ್ಷ ಸಂತಾನಕ್ಕೆ ಸಂಬಂಧಪಟ್ಟ ಅಂಗದ ದೇವತೆ ಆಗಿದ್ದಾರೆ. ಇವರಲ್ಲದೆ ಇಂದ್ರ ಮತ್ತು ಕಾಮರ ಮನಸ್ಸಿನ ಹಾಗೂ ಗರುಡ ಶೇಷ ರುದ್ರರು ಮನಸ್ಸಿನ ಅಭಿಮಾನಿ ದೇವತೆಯಾಗಿ, ಬುದ್ಧಿ ಅಹಂಕಾರದ ದೇವತೆಯಾಗಿ, ಸರಸ್ವತಿ ಭಾರತಿ ಪಾರ್ವತಿಯರು ವಾಗ್ದೇವತೆಯಾಗಿ, ಇನ್ನು ಬ್ರಹ್ಮ ವಾಯು ಚಿತ್ತದ ದೇವತೆಗಳು. ಈ ರೀತಿ ದೇಹದ ಪ್ರತಿಯೊಂದು ಇಂದ್ರಿಯ ನಿರ್ವಹಣೆಗೆ ಒಬ್ಬೊಬ್ಬ ದೇವತೆಗಳು ಅಧೀನರಾಗಿದ್ದಾರೆ. ಇಂತಹ ಸುರರ ಅಧಿಪತಿಯಾದ ಭಗವಂತನೇ ಸುರಾಧ್ಯಕ್ಷ. ಎಷ್ಟು ಚೆಂದವಾಗಿ ನಮ್ಮ ದೇಹವನ್ನು ಕ್ಷೇತ್ರ, ಅದನ್ನು ಅರಿತವನ್ನು ಕ್ಷೇತ್ರಜ್ಞ ಅಂತ bhagavathgeethe ಯಲ್ಲಿ ಸ್ವತಃ ಭಗವಂತನೇ ಹೇಳಿರುವುದರಿಂದ ನಾವು ಯಾವ ಕ್ರಿಯೆಯನ್ನು ಮಾಡ್ತೀವಿ ಆ ಕ್ರಿಯೆಗೆ ಅನುಬಂಧವಾಗಿ ನಮ್ಮ ಅಭಿಮಾನಿ ದೇವತೆಗಳು ಆಯಾ ಅಂಗಕ್ಕೆ ಸೀಮಿತರಾಗಿರ್ತಾರೆ. ನಂತರ ಮೂರನೇ ಪದ ಧರ್ಮಾಧ್ಯಕ್ಷ. ಭಗವಂತನ ಪ್ರತಿ ಅವತಾರ ಈ ಭೂಮಿಯಲ್ಲಿ ಧರ್ಮ ಸಂಸ್ಥಾಪನೆಗಾಗಿ ಆಗಿದೆ. ಇಡೀ ಲೋಕವನ್ನು ಧಾರಣೆ ಮಾಡಿ ಈ ಭೂಮಿಯಲ್ಲಿ ಧರ್ಮ ಸಂಸ್ಥಾಪನೆ ಮಾಡಿದ ಭಗವಂತ ಧರ್ಮಾಧ್ಯಕ್ಷ. ಇನ್ನು ಆದಿಶೇಷ ಮತ್ತು ಪ್ರಾಣದೇವರನ್ನು ಕೂಡ ಧರ್ಮ ಎನ್ನುತ್ತಾರೆ. ದೇಹದ ಒಳಗೆ ಪ್ರಾಣಶಕ್ತಿಯಾಗಿ, ದೇಹದ ಹೊರಗೆ ವಾತಾವರಣದಲ್ಲಿ ತುಂಬಿರುವ ಪ್ರಾಣದೇವರು ಭೂಮಿಯ ಆಕರ್ಷಣಾ ಶಕ್ತಿಯಾಗಿ, ಅಂದರೆ ಗ್ರಾವಿಟೇಷನಲ್ ಪವರ್ ಅಂತೀವಿ. ಸಂಕರ್ಷಣ ಶೇಷ ಇವರಿಬ್ಬರ ಮುಖಾಂತರ ಭೂಮಿಯನ್ನು ಧಾರಣೆ ಮಾಡಿರುವ ಭಗವಂತ ಧರ್ಮಾಧ್ಯಕ್ಷ ಅಂತ ನಾವು ಇದನ್ನು ಉಪಸ್ಥಿತಿಯಲ್ಲಿ ವಿಶ್ಲೇಷಣೆಯಾಗಿ ವಿಸ್ತಾರವಾಗಿ ನೋಡ್ಬೋದು. ನಂತರ ಬರುವ ಪದ ಕೃತಾಕೃತಃ. ಎರಡು ತದ್ವಿರುದ್ಧ ಅರ್ಥವಿರುವಂತಹ ಈ ಪದಗಳಿಂದ ಈ ನಾಮ ಒಗ್ಗೂಡಿದೆ. ಏನಂದರೆ ಕೃತ ಹಾಗೂ ಇನ್ನೊಂದು ಅರ್ಥ ಆಕೃತ. ಭಗವಂತ ಸೃಷ್ಟಿಕರ್ತ, ಆದರೆ ಆತನಿಗೆ ಯಾವುದೇ ಪುಣ್ಯ ಪಾಪಗಳ ಲೇಪವಿಲ್ಲ. ಎಲ್ಲವನ್ನ ಮಾಡುವವ ಆತ, ಆದರೆ ಯಾವುದರ ಲೇಪವೂ ಅವನಿಗಿಲ್ಲ. ನಮ್ಮೊಳಗಿದ್ದು ನಮ್ಮಿಂದ ಎಲ್ಲವನ್ನ ಮಾಡಿಸಿ ಪುಣ್ಯ ಪಾಪಗಳಿಗೆ ನಮ್ಮನ್ನು ಬಾಧ್ಯರನ್ನಾಗಿ ಮಾಡಿ ತಾನು ನಿರ್ಲಿಪ್ತನಾಗಿ ದೂರ ನಿಲ್ಲುವ ಭಗವಂತ ಕೃತಾಕೃತಃ. ಭಗವಂತನಿಗೆ ಸ್ವಯಂ ಕೃತದ ಅಗತ್ಯವಿಲ್ಲ, ಆದರೆ ಭಕ್ತರ ಅಭಿಲಾಷೆಗಾಗಿ ಅವತಾರವನ್ನು ಧರಿಸುತ್ತಾನೆ, ಭಕ್ತರ ಅಭೀಷ್ಟವನ್ನು ಪೂರೈಸುತ್ತಾನೆ. ಇದೇ ಅವನ ಒಂದು ಸಂಕಲ್ಪವಾಗಿರುತ್ತೆ. ಆದ್ದರಿಂದ ಅವನ ಕೃತಾಕೃತಃ ಅಂತ ಕರಿತೀವಿ. ನಂತರ ಬರುವ ಪದ ಚತುರಾತ್ಮ. ಚತುರಾತ್ಮ ಅಂತ ಹೇಳಿದ್ರೆ ಭಗವಂತನ ನಾಲ್ಕು ರೂಪದಲ್ಲಿ ಜಗತ್ತು ನಿಯಂತ್ರಿಸಿರ್ತಾನೆ. ನಮ್ಮ ಬದುಕಿನಲ್ಲಿ ಸಹಜವಾದ ಸ್ಥಿತಿ ಮೂರು: ಎಚ್ಚರ, ಕನಸು, ನಿದ್ದೆ. ಯಾವ್ದ್ಯಾವುದು ಅಂತ ಹೇಳಿದ್ರೆ ಎಚ್ಚರವಾಗಿರಬೇಕು, ಕನಸು ಮತ್ತು ನಿದ್ದೆ. ಈ ಮೂರು ಸ್ಥಿತಿಗಳನ್ನು ಎಲ್ಲರ ನಿರಂತರವಾಗಿ ಅನುಭವಿಸುತ್ತಾರೆ. ಆದರೆ ಈ ಮೂರನ್ನು ಮೀರಿದ ನಾಲ್ಕನೇ ಸ್ಥಿತಿ ತುಂಬ ಪ್ರಮುಖವಾದದ್ದು, ಅದೇ ತುರಿಯು ಸ್ಥಿತಿ. ಎಚ್ಚರ ನಿಯಂತ್ರಣಕ್ಕಾಗಿ ನಮ್ಮ ಆಜ್ಞಾಚಕ್ರದಲ್ಲಿ ವಿಶ್ವನಾಮಕನಾಗಿ ಕುಳಿತು ಭಗವಂತ ಓಂಕಾರದ ಮೊದಲ ಅಕ್ಷರನಾಮಕ ವಿಶ್ವಾತ್ಮ, ವಿಶ್ವ ದ್ವಿಚಕೃತಿ ಅಂತ ನಾವು ಇದನ್ನು ವಿಶ್ಲೇಷಣೆಯನ್ನು ನೋಡ್ಬೋದು. ಅದರಂತೆಯೇ ಮುಂದಿನ ಪದ ಚತುರ್ವ್ಯೂಹ. ಭಗವಂತ ನಾಲ್ಕು ವ್ಯೂಹಗಳಲ್ಲಿ ಒಳಗೊಂಡಿರ್ತಾನೆ. ಅಂದರೆ ಸೃಷ್ಟಿಗೆ ಕಾರಣನಾದ ಪ್ರದ್ಯುಮ್ನ, ಸ್ಥಿತಿಗೆ ಕಾರಣನಾದ ಅನಿರುದ್ಧ, ಸಂಹಾರಕ್ಕೆ ಕಾರಣನಾದ ಸಂಕರ್ಷಣ, ಮೋಕ್ಷ ಪ್ರಧಾನಕವಾದ ವಾಸುದೇವ. ಜೀವವು ಮೊದಲು ಅನಿರುದ್ಧನನ್ನು ಸೇರಿ ಅನ್ನಮಯ ಕೋಶದಿಂದ ಸಂಬಂಧವನ್ನು ಕಳಚಿಕೊಳ್ಳುತ್ತದೆ. ನಂತರ ಪ್ರದ್ಯುಮ್ನನ್ನು ಸೇರಿ ಮನೋಮಯ ಕೋಶದ ಸಂಬಂಧವನ್ನು ಕಳಚಿಕೊಂಡು ಸಂಕರ್ಷಣನಿಂದ ವಿಜ್ಞಾನಮಯ ಕೋಶದ ಬಿಡುಗಡೆಯನ್ನು ಪಡೆದು ಕೊನೆಗೆ ವಾಸುದೇವನನ್ನು ಸೇರಿ ಆನಂದಮಯವಾಗುತ್ತದೆ. ಈ ರೀತಿ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ ಹಾಗೂ ಅನಿರುದ್ಧ ಎನ್ನುವ ನಾಲ್ಕು ವ್ಯೂಹಗಳಿಂದ ಉಪಾಸನೆಗೊಂಡಿರುವಂತಹ ಭಗವಂತನೇ ಚತುರ್ವ್ಯೂಹ ಅಂತ ನಾವು ಕರಿಬೋದು. ಅದರಂತೆಯೇ ಮುಂದೆ ಬರುವಂತಹ ಒಂದು ಪ್ರಮುಖವಾದ ಪದ ಚತುರ್ಭುಜ. ಚತುರ್ಭುಜ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ದೇವರ ಮೂರ್ತಿಗಳಲ್ಲಿ ನಾವು ನಾಲ್ಕು ಕೈ, ನಾಲ್ಕು ಆಯುಧವನ್ನು ನೋಡ್ತೇವೆ. ಉದಾಹರಣೆಗೆ ವಿಷ್ಣು ಶಂಖ, ಚಕ್ರ, ಗದಾ, ಪದ್ಮಾಧಾರಿಗಳನ್ನು, ಹಾಗೆ ಗಣಪತಿ ಪಾಶ, ದಂತ, ಅಂಕುಶ, ಮತ್ತು ಅಭಯಧಾರಿ ಅನ್ನ ಇಟ್ಕೊಂಡಿರ್ತಾರೆ. ಏನಿದರ ಅರ್ಥವೇನಿದೆ ಅನ್ಬೋದನ್ನು ಇಲ್ಲಿ ಸೂಚಿಸುತ್ತೆ. ಚಕ್ರ ಅಂದರೆ ಧರ್ಮದ ಸಂಕೇತ. ಅಧರ್ಮವನ್ನು ಸಂಹಾರ ಮಾಡುವ ನಿರಂತರ ತಿರುಗುವ ವಿಷ್ಣು ಚಕ್ರ ಸಂಹಾರ ಶಕ್ತಿ ಮಾತೆ ದುರ್ಗೆಯ ಸಂಕೇತವಾಗಿದೆ. ಶಂಖ ಧರ್ಮದ ಪಂಚಾಂಗದಲ್ಲಿ ನಮ್ಮ ಬದುಕು ಸಮೃದ್ಧಿಯಾಗಿರಲಿ ಅಂತ ಅರ್ಥದ ಸಂಕೇತವಾಗಿದೆ. ಗದಾ ಅಂದರೆ ಗದಾಧರಿ ರೂಪ ಭಗವಂತ, ಗದೆ ಸ್ವಚ್ಛಂದ ಕಾಮದ ನಿಯಂತ್ರಣದ ಸಂಕೇತವಾಗಿದೆ. ಪದ್ಮ ಅಂದರೆ ಶಾಂತಿಯ ಮತ್ತು ಮೋಕ್ಷದ ಸಂಕೇತವಾಗಿದೆ. ಈ ರೀತಿಯಾಗಿ ಭಗವಂತನ ಅವಯವಗಳನ್ನು ಹೀಗೆ ವಿಸ್ತರಿಸುತ್ತಾ ಸಂಕ್ಷಿಪ್ತವಾಗಿ ಇದರ ಒಂದು ವಿವರಣೆಯನ್ನು ಕೊಟ್ಟಿದ್ದಾರೆ. ನಂತರ ಬರುವ ಒಂದು ಪದ ಅಂತ ಹೇಳಿದ್ರೆ ಅದು ಹಾಗೆ ಗಣಪತಿಗೂ ಕೂಡ ನಾವು ವಿಶ್ಲೇಷಣೆಯನ್ನು ಕೊಡ್ತೀವಿ. ಗಣಪತಿಯಲ್ಲೂ ಕೂಡ ನಾವು ದಂತ, ಅಂಕುಶ, ಅಭಯ ಅಂದರೆ ಪಾಶ, ನಮ್ಮ ಬದುಕಿಗೆ ಬೇಕಾದ ಧರ್ಮದ ಬಿಗಿ, ದಂತ ಅಂದರೆ ಸಂಪತ್ತಿನ ಜೊತೆಗೆ ಆತ್ಮ ಸಂಯಮ, ಅಂಕುಶ ಅಂದರೆ ಸ್ವಚ್ಛಂದ ಕಾಮಕ್ಕೆ ಅಂಕುಶ, ಅಭಯ ಅಂದರೆ ಈ ಮೂರನ್ನು ಪಾಲಿಸಿದರೆ ಮೋಕ್ಷ ಎಂಬ ಅರ್ಥವಿದೆ. ಈ ರೀತಿಯಾಗಿ ವಿಷ್ಣುವಿನ 24 ಮೂರ್ತಿಗಳಿಂದ ನಾವು ಅವನನ್ನು ಒಂದು ರೀತಿಯಾಗಿ ಉಪಾಸನೆಯನ್ನು ಮಾಡ್ತೀವಿ. ಯಾವ ರೀತಿ ಅಂದರೆ ಕೇಶವ, ನಾರಾಯಣ, ಮಾಧವ, ಗೋವಿಂದ, ಮಧುಸೂದನ, ತ್ರಿವಿಕ್ರಮ, ವಿಷ್ಣು, ಶ್ರೀಧರ, ಹೃಷಿಕೇಶ, ಪದ್ಮನಾಭ, ದಾಮೋದರ, ಸಂಕರ್ಷಣ, ವಾಮನ, ವಾಸುದೇವ, ಪ್ರದ್ಯುಮ್ನ, ಅನಿರುದ್ಧ, ಪುರುಷೋತ್ತಮ, ಅಧೋಕ್ಷಜ, ನರಸಿಂಹ, ಅಚ್ಯುತ, ಜನಾರ್ದನ, ಉಪೇಂದ್ರ, ಹರಿ, ಕೃಷ್ಣ. ಈ ರೀತಿಯಾಗಿ ವಿಶಿಷ್ಟ ನಾಲ್ಕು ಬಾಹುಗಳುಳ್ಳ ಭಗವಂತನ ಚತುರ್ಮುಖವನ್ನು ಎನ್ನುತ್ತಾರೆ. ಭುಜ ಎನ್ನುವುದಕ್ಕೆ ಭೋಜನ ಎನ್ನುವ ಅರ್ಥ ಕೂಡ ಇದೆ. ಈ ರೀತಿಯಾಗಿ ಭಗವಂತನನ್ನು ನಾನಾ ಹೆಸರಿನಲ್ಲಿ ಉಪಾಸನೆ ಮಾಡುವುದೇ ತುಂಬಾ ವಿಶಿಷ್ಟವಾದ ಒಂದು ಅರ್ಥವಾಗಿದೆ. ಈ ರೀತಿಯಾಗಿ ಶ್ಲೋಕದ ಅರ್ಥ ಮತ್ತು ವಿಸ್ತಾರವನ್ನು ನಾವು ತಿಳ್ಕೊಂಡ್ವಿ. ಅದೇ ರೀತಿ ಈ ಪೂರ್ಣವಾಗಿ ಹೇಳಬೇಕು ಶ್ಲೋಕದ ಮತ್ತೊಮ್ಮೆ ಪಠಿಸಬೇಕಂದ್ರೆ, ಲೋಕಾಧ್ಯಕ್ಷ ಸುರಾಧ್ಯಕ್ಷೋ ಧರ್ಮಾಧ್ಯಕ್ಷ ಕೃತಾಕೃತಃ ಚತುರಾತ್ಮ ಚತುರ್ವ್ಯೂಹಶ್ಚತುರ್ದಂಶ್ರಶ್ಚ ಚತುರ್ಭುಜಃ. ಅಂದರೆ ಇಲ್ಲಿ ಸ್ವಲ್ಪ ಒತ್ತಕ್ಷರಗಳು ಮತ್ತು ಆಯಾ ದೀರ್ಘಗಳಿರೋದ್ರಿಂದ ಪಠಿಸಬೇಕಾದ್ರೆ ಸ್ವಲ್ಪ ಕಷ್ಟ ಉಂಟಾಗತ್ತೆ. ಬಿಡಿಸಿ ಅದನ್ನು ಪಠಿಸಿದರೆ ತುಂಬ ಸುಲಭವಾಗಿ ನಾವು ಅರ್ಥ ಮಾಡ್ಕೋಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಅಂದರೆ ವೃಷಭ ರಾಶಿ ರೋಹಿಣಿ ನಕ್ಷತ್ರ 3ನೇ ಪಾದಕ್ಕೆ ಈ ಶ್ಲೋಕವು ಅನ್ವಯವಾಗತ್ತೆ. ಎಲ್ಲರೂ 21 ಬಾರಿ ಪಠಿಸಿ. ಸಮಯದ ಅಭಾವವಿರೋದ್ರಿಂದ ನಕ್ಷತ್ರ ಪಾದಗಳಿಗೆ ಅನ್ವಯವಾಗಿ ಶ್ಲೋಕವನ್ನು ಪಠಿಸಿಕೊಳ್ಳಿ. ಸಮಯವಿದ್ದರೆ ಎಲ್ಲ ಶ್ಲೋಕವನ್ನು ಕೂತು ಪಠಿಸಿ. ಇದು ಆಗಿತ್ತು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.